ಅಸ್ಸಲಾಮು ಅಲೈಕುಮ್, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋ ಬಂದು ನನ್ನ ಇನ್ಸ್ಪಿರೇಷನ್ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಬೇಕು ಅಂತ ನನಗೆ ಅನಿಸಿದ್ದು ಇವರ ವಿಡಿಯೋಗಳನ್ನ ನೋಡಿ ನನಗೆ ಇನ್ಸ್ಪಿರೇಷನ್ ಆಗಿರೋದು. ಖಂಡಿತವಾಗ್ಲೂ ಒಬ್ಬರಲ್ಲ ಒಬ್ಬರು ಯೂಟ್ಯೂಬರ್ಗೆ ಇನ್ಸ್ಪಿರೇಷನ್ ಅನ್ನೋದು ಇರಲೇ ಇರುತ್ತೆ. ಯಾಕೆಂದರೆ ಯಾರ್ದಾದ್ರೂ ವಿಡಿಯೋ ನೋಡಿ ಇಷ್ಟ ಆಗಿ ಅವರು ಮತ್ತೆ ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ತಾರೆ. ಹಾಗೆಯೇ ನಾನು ಕೂಡ ಇವರ ವೀಡಿಯೋಸ್ಗಳನ್ನೇ ನೋಡಿ ನಾನು ಇನ್ಸ್ಪಿರೇಷನ್ ಆಗಿ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿದೆ. ಯಾರಪ್ಪ ಅಂತ ಹೇಳಿದ್ರೆ Ramya ಜಗತ್ತು ಮೈಸೂರು ಅಂತ ಚಾನಲ್ ಇರೋರು. ಇವ್ರ ವೀಡಿಯೋಗಳನ್ನೆಲ್ಲ ನೋಡಿ ನಮಗೆ ತುಂಬಾ ಖುಷಿ ಆಗ್ತಾಯಿತ್ತು. ಫಸ್ಟು ತುಂಬ ತುಂಬಾ ಖುಷಿ ಆಗ್ತಾಯಿತ್ತು. ಹಾಗಾಗಿ ಅದಾದಮೇಲೆ ಅವರು ಯೂಟ್ಯೂಬ್ ಚಾನಲ್ ಓಪನ್ ಮಾಡೋದು ಹೇಗೆ ಅಂತ ಅವರು ಒಂದಿಷ್ಟು ವೀಡಿಯೋಸ್ನ ಮಾಡಿದರು. ಆವಾಗ ನಾನೇನು ಮಾಡಿದೆ, ಅದನ್ನು ನೋಡಿ ನಾನು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದು. ಇಲ್ಲಾಂದರೆ ನನಗೇನೂ ಗೊತ್ತಿರಲಿಲ್ಲ, ಏನಂದರೆ ಏನೂ ಕೂಡ ಗೊತ್ತಿರಲಿಲ್ಲ. ಆವಾಗ ನಾನು ಅವರು ಚಾನಲ್ನ ನೋಡಿ ನೋಡಿ ನಾನು ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿದೆ. ಹಾಗೂ ಹಿಂಗೂ ಓಪನ್ ಮಾಡಿದೆ. ಅಷ್ಟು ಇಷ್ಟು ವ್ಯೂಸ್ ಆಗಿ, ಸಬ್ಸ್ಕ್ರೈಬ್ ಆಗಿ, ಮತ್ತು ಒಂದಿಷ್ಟು ವಾಚ್ ಟೈಮ್ ಆಗಿ ಕಂಪ್ಲೀಟಾಗಿ ಇವಾಗ ಒಂದಿಷ್ಟು ಡಾಲರ್ಸ್ ಕೂಡ ಬರ್ತಾಯಿದೆ ನನಗೆ. ಅದಕ್ಕೆಲ್ಲ ಕಾರಣ ಇವರೇನೆ, Ramya ಜಗತ್ತು ಮೈಸೂರವರೇ. ತುಂಬಾ ಖುಷಿಯಾಗುತ್ತೆ ನಿಮ್ಮಿಂದ ನಾನು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದೀನಿ ಅಂತ ಹೇಳ್ಕೊಳ್ಳೋಕ್ಕೆ. ನಾನೇ ಅಂತಲ್ಲ, ತುಂಬ ಜನ ಕೂಡ ಓಪನ್ ಮಾಡಿದ್ದಾರೆ ನಿಮ್ಮ ವೀಡಿಯೋನ ನೋಡಿ. ಹೌದು, ತುಂಬಾ ಖುಷಿ ಆಗುತ್ತೆ. ಹೆಣ್ಮಕ್ಳು ಈ ಥರ ನೀವು ಮನೇಲೇ ಕೂತ್ಕೊಂಡು ಹೀಗೆಲ್ಲ ಯಾರೂ ಕೂಡ ಇಷ್ಟು ಚೆಂದ ಯಾರೂ ಕೂಡ ಹೇಳ್ಕೊಡ್ತಾ ಇರಲಿಲ್ಲ. ಯಾಕೆಂದರೆ ತುಂಬ ವೀಡಿಯೋಸ್ಗಳನ್ನ ನೋಡಿದ್ದೀವಿ, ಈ ಓಪನ್ ಮಾಡಿ ಈ ಥರ ಈ ಥರ ಅಂತಲ್ಲ, ಅದೆಲ್ಲ ನಾವು ಕಿವಿಗೆ ಹಾಕೋತಾ ಇರಲಿಲ್ಲ. ಆದರೆ ನೀವು ಹೇಳ್ಕೊಂಡಿರೋ ಮಾತು ಕೇಳಿದ್ರೆ ನಮಗೆ ತುಂಬಾ ಖುಷಿಯಾಗುತ್ತೆ. ಹೇ, ನಾವು ಓಪನ್ ಮಾಡಬೇಕಲ್ವ, ಅದು ಆಗುತ್ತೋ ಆಗಲ್ವೋ ಗೊತ್ತಿಲ್ಲ, ಆದರೆ ಸುಮ್ಮನೆ ಮನೇಲೇ ಕೂತಿರ್ತೀವಿ, ಓಪನ್ ಮಾಡಿ ಒಂದು ಯೂಟ್ಯೂಬ್ ಚಾನಲ್ ನಡೆಸೋಣ ಅನ್ನೋದನ್ನ ನಾನು ನಿರ್ಧಾರ ಮಾಡಿಕೊಂಡ್ರೆ. ಆದರೆ ತುಂಬ ಇಷ್ಟ ಆಗ್ತಾಯಿತ್ತು ನಿಮ್ಮ ವೀಡಿಯೋಸ್, ಪ್ರತಿಯೊಂದು ವೀಡಿಯೋಸ್ನ ನೋಡ್ತಾಯಿದ್ದೀನಿ. ಆದರೆ ನಿಮ್ಮ ಬಾಳಲ್ಲಿ ಏನು ಹೇಳೋದು, ನೀವು ಒಂದು ವೀಡಿಯೋಸ್ ಹಾಕಿದ್ರಿ, ಏನು ಹೇಳೋದು, ನನ್ನ ಹಸ್ಬೆಂಡ್ ನಾನು ಜೊತೇಲಿಲ್ಲ, ಬೇರೆ ಆಗಿದ್ದೀವಿ. ಬೇರೆ ಆಗಿದ್ದರೂ ಕೂಡ ನಾವು ಗೌರವಕ್ಕೆ ಪೂರ್ತಿಯಾಗಿ ನಾವು ಇಬ್ಬರು ಕೂಡ, ನಾನು ಅವ್ರನ್ನ ಗೌರವಿಸ್ತೀನಿ, ಅವರು ನನ್ನನ್ನು ಗೌರವಿಸ್ತಾರೆ. ಅದಲ್ಲದೆ ಮಗುನೂ ಕೂಡ ನಾವು ದೂರ ಮಾಡಿಲ್ಲ. ಆವಾಗವಾಗ ಹೋಗಿ ನಾವು ಮಾತಾಡಿಸ್ಕೊಂಡು ಟೈಮ್ ಸ್ಪೆಂಡ್ ಮಾಡಿ ಬರ್ತೀವಿ ಮನೆಗೆ ಅಂತ ಹೇಳಿದ್ರಿ. ಆವಾಗ ಸ್ವಲ್ಪ ಬೇಜಾರೇ ಆಗ್ತಾಯಿತ್ತು, ಯಾಕೆ ಒಳ್ಳೆಯವ್ರಿಗೆ ಈ ಥರ ಎಲ್ಲ ಕಷ್ಟ ಕೊಡ್ತಾನೆ ದೇವರು ಯಾಕೆ ಅಂತ ನನಗೆ ಅರ್ಥ ಆಗ್ತಿರ್ಲಿಲ್ಲ. ಸ್ವಲ್ಪ ಬೇಜಾರಾಗ್ತಾಯಿತ್ತು. ಅದು ಕೂಡ ಬೇಜಾರಾಗ್ತಿತ್ತು, ಇಷ್ಟು ಒಳ್ಳೆ ಹುಡುಗಿಗೆ ಯಾರು ಬೇಡ ಅಂದಿದ್ದು ಅಂತಲೂ ಕೂಡ ಅನಿಸ್ತಾ ಇತ್ತು ನನಗೆ. ಹೌದಲ್ಲ, ಯಾರಿಗೆ ಅನಿಸಲ್ಲ ಹೇಳಿ? ಇಷ್ಟು ಒಳ್ಳೆಯವರು, ಇಷ್ಟು ಮುದ್ದತೆ ಮಾತಾಡಿದ್ರು ಕೂಡ ಎಲ್ಲಿ ಬಾಯಿ ನೋವಾಗುತ್ತೆ ಆ ಥರ ಮಾತಾಡ್ತೀರಾ ನೀವು. ನನಗೆ ತುಂಬಾ ಇಷ್ಟ ನೀವು ಮಾತಾಡೋದು ಕೂಡ ಆ ಥರ.
ಅನ್ಕೋತಾ ಇದ್ದೆ. ನಿಜ ಪ್ರಾಮಿಸ್, ಆ ಥರ ನಾನು ಅನ್ಕೋತಾ ಇದ್ದೆ, ಯಾಕೆ ಈ ಥರ ಆಯಿತು ಅಂತ. ಅದಾದಮೇಲೆ ಮೊನ್ನೆ ಒಂದು ಪೋಸ್ಟರ್ ನೋಡಿದೆ, ಎಷ್ಟು ಖುಷಿ ಆಯಿತು. ಮತ್ತು ನಮ್ಮ ಬಾಳಲ್ಲಿ ಹೊಸ ಜೀವನ ಸ್ಟಾರ್ಟ್ ಮಾಡ್ತಾಯಿದ್ದೀವಿ, ಎಲ್ಲರೂ ಹರಸಿ ಅಂತ ಏನೋ ಪೋಸ್ಟ್ ಹಾಕಿದ್ರಿ. ತುಂಬ ತುಂಬಾ ಖುಷಿ ಆಯಿತು ಪೋಸ್ಟರ್. ಅದಾದಮೇಲೆ ಅದರಲ್ಲಿ ತುಂಬ ಕಮೆಂಟ್ಸ್ಗಳು ಬಂದಿದ್ದು, ಏನು ಮ್ಯಾಮ್, ಏನು ಸಿಸ್ಟರ್, ನೀವು ಮತ್ತೆ ಮದುವೆ ಆಗ್ತಾಯಿದ್ದೀರಾ, ಬೇರೆ ಮದುವೆ ಆಗ್ತಾಯಿದ್ದೀರಾ, ಆ ಥರ ಎಲ್ಲ ಕಮೆಂಟ್ಸ್ ಎಲ್ಲ ಬಂದಿತ್ತು. ಅದು ನಮಗೆ ಅರ್ಥನೇ ಆಗ್ತಾಯಿರಲಿಲ್ಲ, ಉತ್ತರನೇ ಸಿಗ್ತಾ ಇರಲಿಲ್ಲ. ಹೌದಾ, ಏನು ಕನ್ಫ್ಯೂಸನ್ ಏನು ಅಂತ ಆ ಥರ ಇತ್ತು. ಆದರೆ ಕರೆಕ್ಟಾಗಿ ನೀವು ನಮ್ಮ ಡೌಟ್ ಏನಿದೆ ಕ್ಲಿಯರ್ ಮಾಡಿದ್ದೀರಾ ಇವತ್ತು. ಈ ವಿಡಿಯೋ ನೋಡಿದೆ ನಾನು, ವಿಡಿಯೋ ನೋಡಿಬಿಟ್ಟು ತುಂಬಾ ಖುಷಿ ಆಯಿತು. ಮತ್ತು ನೀವಿಬ್ಬರು ಒಂದಾಗಿದ್ದೀರಾ ಅಂತ ಈ ವಿಡಿಯೋ ನೋಡಿ ನನಗೆ ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಹೀಗೆ ನೀವು ಸುಖವಾಗಿ ನೂರಾರು ಕಾಲ ಚೆನ್ನಾಗಿ ಬಾಳಿ ಅಂತ ನಾವೆಲ್ಲರೂ ಕೂಡ ಹಾರೈಸ್ತೀವಿ. ನಾವೆಲ್ಲ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀವಿ ಎಲ್ಲರೂ ಕೂಡ ಹಾರೈಸ್ತೀವಿ. ನಿಮ್ಮ ಫ್ಯಾನ್ಸ್ ಆಗಲಿ, ನಿಮ್ಮ ಸಬ್ಸ್ಕ್ರೈಬ್ ಆಗಲಿ, ನಿಮ್ಮ ವ್ಯೂವರ್ಸ್ ಯಾರೆಲ್ಲ ಇದ್ದೀವಿ ಎಲ್ಲರೂ ಕೂಡ ಹಾರೈಸ್ತೀವಿ. ಯಾಕೆಂದರೆ ತುಂಬಾ ಖುಷಿಯಾಗುತ್ತೆ ನಿಮ್ಮ ವೀಡಿಯೋಸ್ಗಳು ನೋಡಿದ್ರೆ. ಫಸ್ಟು ನೋಟಿಫಿಕೇಷನ್ ಬಂದ ತಕ್ಷಣ ನಿಮ್ಮ ವೀಡಿಯೋಸ್ಗಳನ್ನ ನಾವು ನೋಡ್ತೀವಿ, ತುಂಬಾ ಖುಷಿಯಾಗುತ್ತೆ. ಓಕೆನಾ? ಮತ್ತೆ ಬಂದು ಈ ಥರನೇ ಒಳ್ಳೊಳ್ಳೆ ವೀಡಿಯೋಸ್ನ ನಮಗೆ ಹಾಕಿ, ಏನೋ ಒಂದು ಹೆಣ್ಮಕ್ಳಿಗೆ motivate ಆಗಬೇಕು, ಹೆಣ್ಮಕ್ಳಿಗೆ ಏನೆಲ್ಲ ಉಪಯೋಗ ಆಗುತ್ತೆ, ಹೇಗೆಲ್ಲ ಇರಬೇಕು, ತಾಳ್ಮೆಯಿಂದ ಜಾಸ್ತಿ ಇರಬೇಕು ಅಂತ ವೀಡಿಯೋಸ್ಗಳನ್ನ ಜಾಸ್ತಿ ಹಾಕಿ ಅಂತ ನಾನು ಹೇಳ್ತೀನಿ. ಹೌದು, ನೀವು ತಾಳ್ಮೆಯಿಂದ ಇರೋದ್ರಿಂದ ನಿಮಗೆ ಇನ್ನೂ ಒಂದು ಏನು ಹೇಳೋದು, ದೇವರು ಚಾನ್ಸ್ ಕೊಟ್ಟು ಇನ್ನೂ ನೀವು ಚೆನ್ನಾಗಿರಿ ಅಂತ ದೇವರು ಚಾನ್ಸ್ ಕೊಟ್ಟಿದ್ದಾನೆ. ಇನ್ಮೇಲಾದರೂ ಯಾರ ಕಣ್ಣು ನಿಮ್ಮ ಮೇಲೆ ಬೀಳದೇ ಇರಲಿ. ನೀವು, ನಿಮ್ಮಮ್ಮ ಮತ್ತು ನಿಮ್ಮ ಮಗ ಏನಿದ್ದಾರೆ, ನಿಮ್ಮ ಹಸ್ಬೆಂಡ್ ತುಂಬ ಚೆನ್ನಾಗಿರಿ, ಖುಷಿ ಖುಷಿಯಾಗಿರಿ ಅಂತ ನಾವೆಲ್ಲರೂ ಕೂಡ ಹಾರೈಸ್ತೀವಿ. ಅದಾದಮೇಲೆ ನೀವು ಮಾಡಿರೋ ಸಾಧನೆ ಎಲ್ಲ ನೋಡ್ತಾಯಿದ್ರೆ ಏನೋ ಒಂದು motivate ಆಗಿರುತ್ತೆ. ಸುಮ್ಮನೆ ಇವಾಗ ಮನೆ ಕೆಲಸ ಮಾಡಿಬಿಟ್ಟು ಏನೋ ಒಂದು ಫೋನ್ ನೋಡ್ಕೊಂಡಿರ್ತೀವಿ ಅಂದ್ಕೊಳ್ಳಿ, ಆವಾಗ ನಿಮ್ಮ ವೀಡಿಯೋಸ್ಗಳನ್ನ ನೋಡಿ ನಿಮ್ಮ ಮಾತನ್ನ ಕೇಳ್ತಾಯಿದ್ರೆ ಏನು ಅನಿಸುತ್ತೆ ಅಂದರೆ, ಈ ಛೇ, ನಾವು ಒಂದು ಬಾಳ್ತಾ ಇದ್ದೀವ, ಯಾಕೆ ಹಿಂಗಿದ್ದೀವಿ ನೋಡಿ, ಈ ವಯಸ್ಸಲ್ಲಿ ಅವರು 3 ಮನೆ ಕಟ್ಸಿದ್ದಾರೆ, ಕಷ್ಟ ಬಿದ್ದಿದ್ದಾರೆ. ನಿಮ್ಮ ವೀಡಿಯೋಸ್ ಎಲ್ಲ ನೋಡಿದ್ದೀವಿ, ಎಷ್ಟೆಲ್ಲ ಕಷ್ಟ ಬಿದ್ದಿದ್ದೀರಾ ನೀವು. ಮಗುಗೆ ಹಾಲು ತರೋಕ್ಕೂ ಕೂಡ ನಿಮ್ಮ ಹತ್ರ ಕಾಸಿರಲಿಲ್ಲ, ಅಷ್ಟು ಕಷ್ಟ ಬಿದ್ದಿದ್ದೀರಾ. ಬರೀ 200 ರೂಪಾಯಿಗೆ 300 ರೂಪಾಯಿಗೆಲ್ಲ ಕೆಲಸ ಮಾಡಿದ್ದೀರಾ. ಅದೆಲ್ಲ ವೀಡಿಯೋಸ್ ನೋಡಿದ್ದೀವಿ. ಅವೆಲ್ಲ ವೀಡಿಯೋಸ್ ನೋಡ್ತಾ ಇರಬೇಕಾದ್ರೆ ನಮಗೂ ಕೂಡ ಒಂಥರ ಸ್ಫೂರ್ತಿ ಆಗುತ್ತೆ. ನಾವು ಯಾಕೆ ಮಾಡಬಾರ್ದು, ನಾವೇನಕ್ಕೆ ಸುಮ್ಮನೆ ಕೂತ್ಕೊಂಡು ಟೈಮ್ ವೇಸ್ಟ್ ಮಾಡ್ತಾಯಿದ್ದೀವಿ ಅಂತೆಲ್ಲ ಅನಿಸುತ್ತೆ.
ಅದಾದಮೇಲೆ ನಿಮ್ಮ ತಾಯಿಗೋಸ್ಕರ, ಓಕೆನಾ, ತಾಯಿಗೋಸ್ಕರ ಮನೆ ಕಟ್ಸಿದ್ದೀರಾ ಅಂತ ನಾನು ಯಾವುದು ಕಲಾ ಮಾಧ್ಯಮ ಅವರು ವೀಡಿಯೋಸಲ್ಲಿ ನಾನು ನೋಡಿದೆ ತಾಯಿಗೋಸ್ಕರ ಅಂತ. ಆಗ ತುಂಬಾ ಖುಷಿಯಾಗಿತ್ತು. ನಿಮ್ಮ ವೀಡಿಯೋನೂ ಕೂಡ ನೋಡಿದ್ದೆ ಫಸ್ಟು. ನೀವು ಫಸ್ಟು ನಿಮ್ಮ ವೀಡಿಯೋ ಬಂದಿದ್ದು, ಅದಾದಮೇಲೆ ಅವ್ರ ವೀಡಿಯೋ ಬಂದಿದ್ದು. ಆವಾಗಲೂ ಕೂಡ ನೋಡಿ ತುಂಬ ಹೆಮ್ಮೆ ಅನಿಸುತ್ತೆ, ತುಂಬ ಖುಷಿಯಾಗುತ್ತೆ. ಹೀಗೇ ಇರಿ, ನಗ್ನಗ್ತಾನೇ ಇರಿ ಅಂತ ನಾನು ಹೇಳ್ತೀನಿ. ಮಗುನೂ ಕೂಡ ತುಂಬ ಚೆನ್ನಾಗಿ ನೋಡ್ಕೊಳ್ಳಿ, ಅಮ್ಮನೂ ಕೂಡ ತುಂಬ ಚೆನ್ನಾಗಿ ನೋಡ್ಕೊಳ್ಳಿ, ಖುಷಿಯಾಗಿರಿ ಅಂತ ಹೇಳ್ತೀನಿ ಸಿಸ್ಟರ್ ನಿಮಗೆ. ಮತ್ತು ಹೆಣ್ಮಕ್ಳು ಆಗಲಿ ಇಲ್ಲ ಮನೇಲಿ ಕೂತಿರೋರ್ಗಾಗಲಿ ಒಳ್ಳೊಳ್ಳೆ ವೀಡಿಯೋಸ್ನ ಕೊಡಿ ನೀವು. ನಿಮ್ಮ ಚಾನಲ್ನ ಎಲ್ಲರೂ ಕೂಡ ವೆಯ್ಟ್ ಮಾಡ್ತಾ ಇರ್ತೀವಿ ನಾವು. ಏನೆಲ್ಲ ಆಗುತ್ತೆ ನಿಮ್ಮ ಕೈಲಿ ಅದನ್ನೆಲ್ಲ ನೀವು ನಮಗೆ ಹೆಲ್ಪ್ ಮಾಡಿ ವೀಡಿಯೋಸ್ನ ಹಾಕಿ. ನಿಮ್ಮ ವೀಡಿಯೋಸಿಂದ ಎಷ್ಟೋ ಜನಕ್ಕೆ ಹೆಲ್ಪ್ ಆಗುತ್ತೆ. ನೀವು ಈ ವೀಡಿಯೋಸ್ ಹಾಕೋದೆಲ್ಲ ಇವರು ಎಲ್ಲರಿಗೂ ಕೂಡ ಹೆಲ್ಪ್ ಆಗುವಂತಲೇ ವೀಡಿಯೋಸ್ನ ಹಾಕ್ತಾರೆ. ಯಾವ ಥರ ಅಂದರೆ ರೈತರಿಗೆ ಹೆಲ್ಪ್ ಆಗೋ ವೀಡಿಯೋಸ್ ಹಾಕ್ತಾರೆ, ಮತ್ತು ಬಡವ್ರಿಗೆ ಹೆಲ್ಪ್ ಆಗೋ ವೀಡಿಯೋಸ್ ಹಾಕ್ತಾರೆ, ಮತ್ತು ಜಾಬ್ ಅದನ್ನು ಕೂಡ ಹೆಲ್ಪ್ ಆಗೋ ವೀಡಿಯೋಸು. ತುಂಬ ಎಲ್ಲರಿಗೂ ಕೂಡ ಸುಮ್ಮನೆ ಖಾಲಿ ಪೊಲಿ ವೀಡಿಯೋಸ್ ಅಂತೂ ಅಲ್ಲ. ಇವ್ರು ವೀಡಿಯೋ ಮಾಡ್ತಾ ಇದ್ದಾರೆ ಅಂದರೆ ಏನೋ ಒಂದು ಇನ್ಫಾರ್ಮೇಷನ್ ಇದೆ, ಇವ್ರ ವೀಡಿಯೋನ ಪೂರ್ತಿಯಾಗಿ ನೋಡ್ಬೋದು ಅಂತ ಒಂದು ಖುಷಿಯಾಗುತ್ತೆ. ನಾನು ಕೂಡ ಅಷ್ಟೇ, ನೋಡಿಲ್ಲ ಅಂದರೂ ಕೂಡ ನಾನು ಕೆಲಸ ಮಾಡಬೇಕಾದ್ರೆ ಫೋನ್ನ ಆನ್ ಮಾಡಿ ಇಟ್ಬಿಟ್ಟು ಕೆಲಸ ಮಾಡ್ತಾ ಇರ್ತೀನಿ. ಏನೋ ಒಂದು ಸ್ಫೂರ್ತಿ ಸಿಗುತ್ತೆ ನನಗೆ, ಖುಷಿಯಾಗುತ್ತೆ. ಓಕೆ.